ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರದ ಮೊದಲ ಸಂಚಿಕೆಯನ್ನು ಒಂದು ಕತೆ ಹೇಳುವ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೇನೆ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿರುವಂಥ ಎಲ್ಲ ಯುವಕರಿಗೆ ಮದುವೆ ಆಗುತ್ತೆ. ಒಬ್ಬನಿಗೆ ಮಾತ್ರ ಮದುವೆ ಆಗೋದಿಲ್ಲ, ಏಕೆಂದರೆ ಆತ ಅಂಗವಿಕಲನಾಗ್ಯಾನ. ಹಳ್ಳಿಯ ಜನ ಆಲೋಚನೆ ಮಾಡ್ತಾರೆ, ನಮ್ಮ ಜೊತೆ ಇದ್ದಂಥ ಎಲ್ಲರದ್ದು ಮದುವೆ ಆಗೋಯ್ತು, ಪಾಪ ಇವನೊಬ್ಬ ಉಳ್ಕೊಂಬಿಟ್ನಲ್ಲ. ಹಳ್ಳಿಯವರೆಲ್ಲ ಪ್ರಯತ್ನ ಮಾಡ್ತಾರೆ, ಹೆಂಗಾರ ಮಾಡಿ ಒಂದು ಲಗ್ನ ಮಾಡಿಸ್ಬಿಡ್ಬೇಕು. ಸುತ್ತಮುತ್ತಲ ಹಳ್ಳಿನೆಲ್ಲ ಹುಡುಕ್ತಾರೆ, ಹೋಗಿ ಇರೋ ವಿಷಯ ಹೇಳ್ತಾರೆ. ಒಂದು ಕುಟುಂಬದವರು ಈತನಿಗೆ ಹೆಣ್ಣು ಕೊಡಲಿಕ್ಕೆ ಸಿದ್ಧರಾಗ್ತಾರೆ. ಮದುವೆ ಫಿಕ್ಸ್ ಆಗತ್ತೆ, ಎಲ್ಲ ಆಗತ್ತೆ. ಇನ್ನೇನು ದಿಬ್ಬಣ ತೊಗೊಂಡು ಹೊಂಡಬೇಕು, ಇನ್ನೊಂದು ವಾರ ಉಳಿದಿದೆ, 4-5 ದಿವಸ. ಅಷ್ಟೊತ್ತಿಗೆ ಈತ ಎಲ್ಲರೂ ಊರಾಗಿನ ಹಿರಿಯರನ್ನೆಲ್ಲ ಕರೆಸ್ತಾನೆ. ಕರೆಸಿ ಎಲ್ಲ ಮಾಡಿದ್ರಿ, ಲಗ್ನ ಅಂತ ಹೇಳಿದ್ರಿ, ದಿಬ್ಬಣ ತಯಾರಿ ಮಾಡ್ಲಿಕ್ಕೆ ಹತ್ತೀರಿ, ಆದ್ರೆ ನನ್ನ ವರದಕ್ಷಿಣೆಯಲ್ಲಿ ಹಾಂ ಅಂತ ಅವಾಕ್ಕಾಗ್ಬಿಡ್ತಾರೆ ಅವರು. ಅಲ್ಲ, ಈತನಿಗೆ ಮದುವೆ ಆಗಲಿಕ್ಕೆ ಯಾರೂ ತಯಾರಿರಲಿಲ್ಲ, ಯಾರೂ ಹೆಣ್ಣು ಕೊಡ್ಲಿಕ್ಕೆ ಮುಂದೆ ಬರಲಿಲ್ಲ, ಸ್ವತಃ ಅಂಗವಿಕಲ. ಅಂಥ ಸಂದರ್ಭದಲ್ಲಿ ನಾವು ಕೈಕಾಲು ಹಿಡಿದು ಒಂದು ಕುಟುಂಬವನ್ನು ಒಪ್ಪಿಸಿ ಒಬ್ಬ ವಧುವನ್ನು ಧಾರೆ ಕೊಡಬೇಕು ಅಂತ ಪ್ರಯತ್ನ ಮಾಡಿದರೆ ಈತ ವರದಕ್ಷಿಣೆಯಲ್ಲಿ ಅಂತ ಕೇಳಕತ್ತಾನೆ. ಇವನ್ ಮೂರ್ಖನೋ ಏನೋ, ಇವ ಭ್ರಮಾಧೀನನೋ ಅಂತ. ಅವಾಗ ಆತ ಹೇಳ್ತಾನೆ, ನಾನು ಲಗ್ನನೇ ಆಗಲಿಕ್ಕೆ ನಾನು ಒಪ್ಕೊಂಡಿದ್ದಾರೆ ಅಂತ ಅಂದ ಮೇಲೆ ನನ್ನ ಜೊತೆ ವರದಕ್ಷಿಣೆಯನ್ನು ಕೊಡಬೇಕಲ್ಲ, ಸ್ವಾಭಾವಿಕ. ಮದುವೆ ಅಂದ್ಕೊಳ್ಳೋ ವರದಕ್ಷಿಣೆ ಬರಲೇಬೇಕಲ್ವ, ವರದಕ್ಷಿಣೆ ಇಸ್ಕೊಂಬರ್ರಿ, ಆಮೇಲೆ ನಮ್ಮ ಮದುವೆ ಆಗ್ತೀನಿ ಅಂತ ಕಂಡೀಷನ್ ಆಗ್ತಾನೆ. ಮನುಷ್ಯನಿಗೆ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಆಸೆ ಮತ್ತು ದುರಾಸೆಗಳ ಮಧ್ಯೆಯ ಸಣ್ಣ ಗೆರೆ ಇದೆಯಲ್ಲ, ತೆಳುವಾದ ಗೆರೆ, ಅದು ಭಾಳ ಜನರಿಗೆ ಅರ್ಥನೇ ಆಗೋದಿಲ್ಲ. ಕೆಲವೊಬ್ಬರು ಅದನ್ನೇನು ಅನ್ಕೋತಾರೆ, ಮಹತ್ವಾಕಾಂಕ್ಷೆ ಅನ್ಕೊಂಡ್ಬಿಡ್ತಾರೆ. ನಾನು ಈ ವಿಷಯದ ಬಗ್ಗೆ ಪದೇ ಪದೇ ವಿಡಿಯೋ ಮಾಡಬಾರದು ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಬರ್ತಾ ಇರುವಂಥ ವರ್ತಮಾನಗಳನ್ನ ಕೇಳಿದಾಗ ಒಬ್ಬ ವ್ಯಕ್ತಿ ಹೀಗೆಲ್ಲ ಮಾಡಲಿಕ್ಕೆ ಸಾಧ್ಯನಾ ಅಂತ ನಾನೇ ಆಲೋಚನೆ ಮಾಡುವಂಥ ಸ್ಥಿತಿ ಬಂತು. ಸೋಮವಾರ ದಿವಸ ಸಂಜೆ JagdeepDhankar ಅವರು ರಾಜೀನಾಮೆ ಕೊಡಿಸಿದರು. ಅದರ ಮುಂಚೆ ನಡೆದಂಥ ವಿದ್ಯಮಾನಗಳನ್ನ ನಿಮ್ಗೆ ಈಗಾಗಲೇ ಹೇಳಿದ್ದೇನೆ. ಅವರು ಯಾವ ರೀತಿಯಾದಂಥ ತಮ್ಮ ಸ್ಥಾನಕ್ಕೆ ಬೇಕಾದಂಥ ಸವಲತ್ತುಗಳ ಬಗ್ಗೆ, ಆಮೇಲೆ ಅವರ ನಿರೀಕ್ಷೆಗಳ ಬಗ್ಗೆ ಎಲ್ಲ ಮಾತಾಡಿದ್ದೇನೆ. ಆದರೆ ಈ ವಿಷಯ ಕೇಳಿದಾಗ ನಂಗೆ ಅವಾಕ್ ಅನಿಸಿದ್ದು ನಿಜ. ಭಾನುವಾರ ದಿವಸ ಅವರು ತಮ್ಮ ಕಚೇರಿಗೆ ಇಬ್ಬರನ್ನ ಕರ್ಸ್ಕೋತಾರೆ.
ಒಬ್ಬ ಅರವಿಂದ್ ಕೇಜ್ರಿವಾಲ್, ಇನ್ನೊಬ್ಬ ಸಂಜಯ್ ಸಿಂಗ್, ಆಮ್ ಆದ್ಮಿ ಪಕ್ಷದವರು. ಇಬ್ಬರನ್ನು ತನ್ನ ಆಫೀಸಿಗೆ ಕರೆಸ್ಕೊಂಡು ಮಾತಾಡ್ತಾರೆ. ಸರ್ಕಾರದ ಬಗ್ಗೆ ತಮಗಿರುವಂಥ ಅಸಮಾಧಾನವನ್ನು ಹೇಳ್ತಾರೆ. ತಮಗೆ ಯಾವುದೇ ರೀತಿಯ ಸ್ಥಾನಮಾನ ಇಲ್ಲ, ತನ್ನನ್ನು ಡಮ್ಮಿ ಮಾಡಲಾಗಿದೆ. ರಾಷ್ಟ್ರಪತಿ ಆದಮೇಲೆ ಎರಡನೇ ದೊಡ್ಡ ಸ್ಥಾನ ಅಂದರೆ ಉಪರಾಷ್ಟ್ರಪತಿ, ಉಪರಾಷ್ಟ್ರಪತಿ ಆದ ಮೇಲೆ ಪ್ರಧಾನಮಂತ್ರಿಯ ಸ್ಥಾನ ಬರ್ತದೆ. ಎಲ್ಲಿಯೂ ಕೂಡ ನಾನು ಕೊಡಬೇಕಾದಂಥ ಸ್ಥಾನಮಾನವನ್ನು ಕೊಡ್ತಾ ಇಲ್ಲ. ಅಮೇರಿಕೆಯಿಂದ ಉಪರಾಷ್ಟ್ರಪತಿ ಬಂದಾಗ ನನ್ನ ಅವನ ಜೊತೆ ಭೇಟಿಗೆ ಅವಕಾಶನೇ ಮಾಡಿಕೊಡಲಿಲ್ಲ. ನಾನು ಉಪರಾಷ್ಟ್ರಪತಿ, ಅವನು ಉಪರಾಷ್ಟ್ರಪತಿ. ಆಮೇಲೆ ನಾನು ಒಂದು ಬೇಡಿಕೆಯನ್ನಿಟ್ಟಿದ್ದೆ ಸರ್ಕಾರಕ್ಕೆ, ಏನಂತಂದರೆ ಎಲ್ಲ ಸರ್ಕಾರಿ ಕಚೇರಿಯಲ್ಲಿ ಹೇಗೆ ರಾಷ್ಟ್ರಪತಿ ಮತ್ತು ಪ್ರಧಾನಿಯವ್ರ ಫೋಟೋ ಇರ್ತೋ ಹಾಗೆ ಉಪರಾಷ್ಟ್ರಪತಿದು ಸೇರಿಸುವಂತ ಹೇಳಿದ್ವಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಇವರು ಮನ್ನಣೆಯನ್ನು ಕೊಡ್ತಾ ಇಲ್ಲ. ನನ್ನ ಕಾಲಕ್ಕೆ ಇವರು ಫೋಟೋ ಹಾಕೋದು ಬೇಡ, ಅದ್ರ ಮುಂದಿನ ಕಾಲಕ್ಕಾರ ಹಾಕಲಿ, ಹಂಗೆ ನನ್ನ ಅಪೇಕ್ಷೆ ಇತ್ತು, ಅದನ್ನು ಮಾಡಲಿಲ್ಲ. ನನ್ನ ಹೆಂಡತಿ ವಿದೇಶಕ್ಕೆ ಹೋಗಿದ್ಲು. ವಿದೇಶಕ್ಕೆ ಹೋದ ಸಂದರ್ಭದಲ್ಲಿ ಪ್ರೋಟೋಕಾಲ್ ಪ್ರಕಾರ ಉಪರಾಷ್ಟ್ರಪತಿಯ ಪತ್ನಿಗೆ ಸಿಗಬೇಕಂತ ಎಂಬಸಿಯಿಂದ ಸಿಗಬೇಕಂತ ಗೌರವಾದರಗಳು ಸತ್ಕಾರಗಳು ಯಾವೂ ಸಿಗಲಿಲ್ಲ. ನನ್ನನ್ನು ಎಲ್ಲ ವಿಷಯದಲ್ಲಿ ನನ್ನನ್ನು ನಗಣ್ಯ ಮಾಡಲಾಗ್ತಾ ಇದೆ. ನನಗೆ ಕೊಡಬೇಕಾದಂಥ ಸ್ಥಾನಮಾನ ಕೊಡ್ತಾ ಇಲ್ಲ. ಎಲ್ಲದಕ್ಕೂ ಅವ್ರನ್ನ ಕೇಳಿ ಕೆಲಸ ಮಾಡಬೇಕು ಅಂಥ ಸ್ಥಿತಿಗೆ ತನ್ನನ್ನು ನಿಲ್ಲಿಸಿದ್ದಾರೆ. ಈಗೆಲ್ಲ ಗೋಳಾಡ್ಲಿಕ್ಕೆ ಶುರು ಮಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಹೌದು ಇದೆಲ್ಲ ಸರಿ ನೀವು ಹೇಳಿದ್ದು, ಆದರೆ ನಾವೇನು ಮಾಡಬೇಕೀಗ? ನಮಗೆ ಬೆಂಬಲ ಇಲ್ಲ, ವಿಪಕ್ಷಗಳು ನಮ್ಮ ಜೊತೆ ಇಲ್ಲ, ನಮಗೆ ರಾಜ್ಯಸಭೆ ಸದಸ್ಯರು ನಮ್ಮವರಿಲ್ಲ, ಇರೋರ ಸಂಖ್ಯೆ ತುಂಬ ಕಡಿಮೆ. ನಾವೇನು ಮಾಡ್ಲಿಕ್ಕೆ ಸಾಧ್ಯ? ನೀವೇನು ಮಾಡ್ಲಿಕ್ಕೆ ಸಾಧ್ಯ ಅಂದರೆ ನೀವೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನು ಮಾಡಬೇಕು ಅಂತಂದರೆ ನೀವು ಒಂದು ಕೆಲಸ ಮಾಡಿ, ಹೆಂಗಾದರೂ ಮಾಡಿ ಚಂದ್ರಬಾಬು ನಾಯ್ಡುನ ಸಂಪರ್ಕ ಮಾಡಿರಿ. ಚಂದ್ರಬಾಬು ನಾಯ್ಡು ಸಂಪರ್ಕ ಮಾಡಿ ಸರ್ಕಾರವನ್ನು ಕೆಡವುವ ಪ್ರಯತ್ನವನ್ನು ಮಾಡಿ, ಹೆಂಗಾರ ಮಾಡಿ ಇಳಿಸ್ಬೇಕು. ಹೆಂಗಿದ್ರು ಇವರಿಗೆ ಬಹುಮತ ಅವತ್ತ ಸರಿದು ಬಿಟ್ಟರೆ ಬಹುಮತ ಇರೋದಿಲ್ಲ. ಇವರು ಲಗಾಟಿ ಹೊಡೆದರೂ ಕೂಡ ಮತ್ತೆ ಸಂಖ್ಯಾದೃಷ್ಟಿಯಿಂದ ಹಿಂದೆ ಮುಂದೆ ಆಗತ್ತೆ. ಭಾಳ ದೊಡ್ಡ ಇಕ್ಕಟ್ಟಿಗೆ ಸಿಕ್ಕಾಕೋತಾರೆ ನರೇಂದ್ರ Modi. ಏನು ಇವರೀಗ ಧಾಡಿಸಿ ರಾಜಕಾರಣ ಮಾಡ್ತಾಯಿದ್ರೆ ಅದಕ್ಕೊಂದು ನಾವು ಪೂರ್ಣ ವಿರಾಮ ಹಾಕಲೇಬೇಕು. ನೀವು ಕಾಂಗ್ರೆಸ್ನವರ ಸಂಪರ್ಕ ಮಾಡಿ. ಅಷ್ಟೊತ್ತಿಗೆ ಕಾಂಗ್ರೆಸ್ಸಿನ ಒಬ್ಬರ ಜೊತೆ, ಹಿರಿಯರ ಜೊತೆ, ಯಾರು ಹೆಸರು ಹೇಳೋದಿಲ್ಲ ನಾನು, ಅವ್ರ ಜೊತೆ ಸಂಪರ್ಕ ಆಗಿರುತ್ತೆ, ಅವರೆಲ್ಲ ಅದಕ್ಕೂ ಒಪ್ಕೊಂಡ್ಬಿಟ್ಟಿರ್ತಾರೆ. ಇದೆಲ್ಲ ವಿಚಾರ ಯಾರಿಗೂ ಗೊತ್ತಾಗೋದಿಲ್ಲ ಅಂತ JagdeepDhankar ತೀರ್ಕೊಂಡ್ಬಿಟ್ಟಿರ್ತಾರೆ. JagdeepDhankar ಅವರ ಒಂದೊಂದು ಕದಲಿಕೆಯನ್ನು ಕೂಡ ಅಮಿತ್ ಶಾ ಮತ್ತು ನರೇಂದ್ರ Modi ಗಮನಿಸ್ತಾ ಬಂದಿರ್ತಾರೆ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಹಮೀದ್ ಅನ್ಸಾರಿ ಅಂತ ಉಪರಾಷ್ಟ್ರಪತಿ ಇದ್ದರು.
ನರೇಂದ್ರ Modi ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಅವ್ರದ್ದು ಇನ್ನೂ 2 ವರ್ಷ ಅವಧಿ ಇತ್ತು ಅವ್ರದ್ದು. ನರೇಂದ್ರ Modi ಮನಸ್ಸು ಮಾಡಿದರೆ ಅವ್ರನ್ನ ಕೆಡವಿ ಆ ಸ್ಥಾನದಲ್ಲಿ ಬೇರೆದವ್ರನ್ನ ಕೂಡಿಸ್ಬೋದಿತ್ತು. ಆಮೇಲೆ ಹಮೀದ್ ಅನ್ಸಾರಿ ಎಂಥ ಮತಾಂಧ ಅಂದರೆ, ಈತ ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆಗೆ ನಮಾಜ್ಗೆ ಎದ್ದು ಹೋಗ್ಬಿಡ್ತಿದ್ದ. ಒಂದ್ಸಲ ಸ್ವತಃ ರಾಜ್ಯಸಭೆಯಲ್ಲಿ ಮಾಯಾವತಿ ಬಾಯಿಗೆ ಬಂದಂಗೆ ಬಯಕ್ಕೆ ಶುರು ಮಾಡ್ತಾರೆ, ಯಾವ ರೀತಿಯ ಸಿಸ್ಟಮ್ ನಿಮ್ಮದು, ನೀವೇನು ಈ ರೀತಿ ಎದ್ದು ಹೊರಟೋಗ್ತೀರಿ ನಮಾಜು ನಮಾಜು ಅಂಥೇಳಿ, ನಾವು ದುಡ್ಡು ಖರ್ಚು ಮಾಡಿ ಮತ್ತು ತೆರಿಗೆ ದುಡ್ಡಿನಲ್ಲಿ ನಮ್ಮದು ರಾಜ್ಯಸಭೆ ನಡೀತಾ ಇರ್ತದೆ, ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕ್ಲಾಸ್ ತೊಗೊಂಡಿರ್ತಾರೆ. ಆತ ಪ್ರಶ್ನೋತ್ತರ ಅವಧಿಯಲ್ಲಿ ಮಾತಾಡಿ, ಪ್ರಶ್ನೋತ್ತರ ಅವಧಿಯಲ್ಲಿ ಮಾತಾಡಿ ಅಂತ ಎದ್ದು ಹೋಗ್ಬಿಡ್ತಾರೆ. ಅಂಥ ಹಮೀದ್ ಅನ್ಸಾರಿ ಮತಾಂಧನನ್ನೇ ಯಾವುದೇ ಕಾರಣಕ್ಕೂ ಆತನನ್ನು ಡಿಸ್ಟರ್ಬ್ ಮಾಡಲಿಲ್ಲ ನರೇಂದ್ರ Modi ಅವರು. ನರೇಂದ್ರ Modi ನ ಎರಡು ವಿಷಯದಲ್ಲಿ ಭಾಳ ಒಪ್ಪಬೇಕು ನಾವು. ಒಂದು, ಅವರ ಔದಾರ್ಯ, ಅದು ಭಾಳ ಸಲ ಎಡವಟ್ಟು ಮಾಡ್ತದೆ, ಅದು ಬೇರೆ ವಿಚಾರ. ಒಂದನೇದು ಔದಾರ್ಯ, ಎರಡನೇದು ಸಹನೆ. ಸಹನೆಯಿಂದ ಕಾದರು. ಯಾವ ಮಟ್ಟಿನ ಸಹನೆ ಅಂದರೆ, ಸರ್ಕಾರವನ್ನೇ ಈತ ಕೆಡುವ ಮಟ್ಟಿಗೆ ಹೋಗ್ತಾರೆ ಅನ್ನುವರೆಗೂ ನರೇಂದ್ರ Modi ಸುಮ್ಮನೆ. ಅದಕ್ಕಿಂತ ಮುಂಚೆ ನಡೆದಂಥ ಬೆಳವಣಿಗೆಗಳು ನಿಮ್ಗೆ ಹೇಳಿದ್ದೀನಿ. ಯಾವುದು ಲೋಕಸಭೆಯಲ್ಲಿಯೇ ಈ ವಾಗ್ದಂಡನೆಯನ್ನು ಮಾಡಬೇಕಾಗಿತ್ತು ಭ್ರಷ್ಟ ಜಡ್ಜಂದು, ಅದಕ್ಕೆ ಇವರು ರಾಜ್ಯಸಭೆಯಲ್ಲಿ ಅಂಕಿತ ಹಾಕಿಬಿಡ್ತಾರೆ, ಆ ಫೈಲ್ ಮೂವ್ ಆಗಿಬಿಡ್ತದೆ. ಮಲ್ಲಿಕಾರ್ಜುನ ಮೂತ್ಯ ಮತ್ತು ಅರವಿಂದ್ ಕೇಜ್ರಿವಾಲ್ನ ಅವ್ರ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಕರೆದಿರ್ತಾರೆ. ಅದಲ್ಲದೆ 850 ಜನರಿಗೆ ಪಾರ್ಟಿ ಕೊಟ್ಟಿರ್ತಾರೆ. ಈ ರೀತಿಯಾದಂಥ ನೂರಾರು ಪ್ರಕರಣಗಳು ಆಗಲೇ ನಡೆದೋಗಿದ್ದಾವೆ. ಅದೆಲ್ಲವನ್ನು ನರೇಂದ್ರ Modi ಸಹಿಸ್ಕೊಂಡಿರ್ತಾರೆ. ಯಾಕೆಂದರೆ ಉಳಿದಿರೋದು ಇನ್ನೊಂದು 2-2.5 ವರ್ಷ ಉಳಿದಿದೆ, ಹೊಟ್ಟೋಗ್ತಾರೆ, ಹೆಂಗೋ ಮ್ಯಾನೇಜ್ ಮಾಡೋಣ, ನಮ್ಮನ್ನು ಮೀರಿ ಅಂತೂ ಯಾರೂ ಕೆಲಸ ಮಾಡೋದಿಲ್ಲ. ಒಂದು ಯಾವಾಗಲೂ ಜೀವನದಲ್ಲಿ ಲಕ್ಷ್ಮಣ ರೇಖೆ ಅಂತ, ಆ ಲಕ್ಷ್ಮಣ ರೇಖೆಯನ್ನು ದಾಟಬಾರದು ಅನ್ನೋದು ಸ್ಥಾನದಲ್ಲಿ ಕೂತವ್ರಿಗೆ ಗೊತ್ತಿರಬೇಕು. ಆದರೆ ಈ ಸ್ಥಾನ ಇದೆಯಲ್ಲಿ ಕುರ್ಚಿ, ಈ ಕುರ್ಚಿ ಭಾಳ ಅಪಾಯಕಾರಿ ಆಗುತ್ತೆ. ಇದೇನು ಮಾಡುತ್ತೆ ಅಂತಂದರೆ ಆ ಲಕ್ಷ್ಮಣ ರೇಖೆ ಕಾಣಲಾರ್ದಾಗೆ ನಮ್ಮ ಕಣ್ಣನ್ನು ಮಸುಕುಗೊಳಿಸ್ಬಿಡುತ್ತೆ. ಅವಾಗ ಏನು ಅನ್ಕೋತೀವಿ ಅಂದರೆ, ನನಗೆ ಯೋಗದಿಂದ ಇದು ಬಂದಿದೆ ಅಂತ ಗೊತ್ತಾಗೋದಿಲ್ಲ, ನನ್ನ ಯೋಗ್ಯತೆಗೆ ನೀವೆಲ್ಲ ನನ್ನನ್ನು ಇಷ್ಟಪಡ್ತೀರಿ ಅನ್ಕೋತೀನಿ, ನನ್ನ ಯೋಗ್ಯತೆಗೆ ನಾನು ಉಪರಾಷ್ಟ್ರಪತಿ ಆಗಿದ್ದೀನಿ ಅಂತ JagdeepDhankar ಅನ್ಕೊಂಡ್ಬಿಟ್ರು. ಯಾವುದೋ ಒಬ್ಬ ಏನೂ ಕೆಲಸಕ್ಕೆ ಬಾರಲಾರ್ದಂಥ ಹಳೆಯ ರಾಜಕಾರಣಿ, ಬೇನಾಮಿ ರಾಜಕಾರಣಿ, ಜಾಟದ ಸಮುದಾಯಕ್ಕೆ ಸೇರಿದವರು ಅನ್ನೋ ಒಂದೇ ಕಾರಣಕ್ಕೆ ಅವ್ರಿಗೆ, ಜೊತೆಗೆ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಆಗಿದ್ದರು, ಸೀನಿಯರ್ ಅಡ್ವೊಕೇಟು, ಲೀಗಲಿ ಭಾಳ ಸ್ಟ್ರಾಂಗ್ ಆಗಿರೋ ವ್ಯಕ್ತಿ, ಸ್ವಲ್ಪ ಧಾಡಿಸಿ ಸ್ವಭಾವ ಇದೆ, ಕಠೋರವಾಗಿ ಮಾತಾಡ್ತಾರೆ, ಎಂಥದನ್ನು ಬೇಕಾದಂಥ ಜಯಿಸುವ ಗುಣ ಇದೆ. ಈ ಮಣ್ಣಿನಲ್ಲಿ ಕೆಲಸ ಮಾಡೋ ಜನ ಇರ್ತಾರಲ್ಲ, ಕೂಲಿಕಾರರು, ರೈತರು, ಜಮೀನ್ದಾರರು, ಇವ್ರಿಗೊಂದು ಕಠೋರತೆ ಇರುತ್ತೆ ಅವರು. ಯಾಕಂದರೆ ಇವರು ಕಷ್ಟ ಕಾರ್ಪಣ್ಯಗಳಲ್ಲಿ ಬೆಳೆದು ಬಂದಿರ್ತಾರೆ. ಹೀಗಾಗಿ ಉಳಿದ ಎಲ್ಲ ಜನರಿಗಿಂತ ಇವರಲ್ಲಿ ಒಂದು ಗಡಸು ಸ್ವಭಾವ ಇರುತ್ತೆ. ಈ ಗಡಸು ಸ್ವಭಾವ ನರೇಂದ್ರ Modi ಗೆ ಅನ್ನಿಸ್ತು. ಇವರಿಂದ ಹರಿಯಾಣ, ಆಮೇಲೆ ರಾಜಸ್ಥಾನ, ಬೇರೆ ಬೇರೆ ಕಡೆ ಪಶ್ಚಿಮ ಉತ್ತರ ಪ್ರದೇಶ ಇಲ್ಲಿರುವಂಥ ಜಾಟ್ ಸಮುದಾಯದಲ್ಲಿ ಒಂದಷ್ಟು ಸಹಾಯ ಆಗ್ಬೋದು. ಯಾಕಂದರೆ ಭಾರತೀಯ ಜನತಾ ಪಾರ್ಟಿ ಅಂದರೆ ಜಾಟ್ ಸಮುದಾಯಕ್ಕೆ ಸಂಬಂಧ ಇರಲಾರ್ದಂಥ ಪಕ್ಷ ಅಂತ ಭಾಳ ದೊಡ್ಡದಾದಂಥ ಆರೋಪ ಇದೆ ಅದ್ರ ಮೇಲೆ.
ಈತ ಉಪರಾಷ್ಟ್ರಪತಿ ಇದ್ದಂಥ ಸಂದರ್ಭದಲ್ಲಿ ರಾಜಸ್ಥಾನ ಎಲ್ಲ ಕಡೆ ಓಡಾಡ್ಕೊಂಬಂದರು. ಆದರೆ ಇವರು ಎಲ್ಲೆಲ್ಲಿ ಓಡಾಡಿದರು ಚುನಾವಣೆಯ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಇವರಿಗೆ ಜಯ ಲಭಿಸಲಿಲ್ಲ. ಆ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬರಲಿಲ್ಲ. ಅಂದರೆ ಈತ ಜನಾನುರಾಗಿ ವ್ಯಕ್ತಿಯೂ ಅಲ್ಲ, ಜನನಾಯಕನಲ್ಲ, ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಪ್ರಭಾವವನ್ನು ಬೀರಬಲ್ಲಂಥ ಕ್ಯಾರೆಕ್ಟರ್ ಅಲ್ಲ. ಆತ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಲೀಗಲ್ ಸುಪ್ರೀಮಸಿಯನ್ನು ಕ್ಲಾಸ್ ತಗೋತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಮಗೆ ತುಂಬ ಇಷ್ಟವಾದಂಥ ವ್ಯಕ್ತಿ. ಏಕೆಂದರೆ ನಮ್ಮ ಮನಸ್ಥಿತಿಗೂ ಅವರ ಮನಸ್ಥಿತಿಗೂ ಏಕೋಭಾವ ಆಗ್ತಾಯಿತ್ತು. ಹೀಗಾಗಿ ನಮಗೆ ತುಂಬ ಇಷ್ಟ ಆಗ್ತಿದ್ರು. ಪರವಾಗಿಲ್ಲ JagdeepDhankar. ಅದಲ್ಲದೆ ಪಶ್ಚಿಮ ಬಂಗಾಳದ ಹಿಂಸಾಚಾರ ಆದ ಸಂದರ್ಭದಲ್ಲಿ ಈ ಮನುಷ್ಯ ಬೈಕ್ ಹಿಡ್ಕೊಂಡು ಎಲ್ಲ ಕಡೆ ಓಡಾಡಿದರು ಪಶ್ಚಿಮ ಬಂಗಾಳದಲ್ಲಿ. ಇದನ್ನೆಲ್ಲ ನೋಡಿ ಈತ ಏನೋ ಪರವಾಗಿಲ್ಲ ಅಂತ ಅನ್ನಿಸ್ತು. ಇದ್ರ ಜೊತೆ ಇನ್ನೊಂದು ಭಾಳ ದೊಡ್ಡ ಅಪಾಯಕಾರಿ ಕೆಲಸವನ್ನು ಈ ಮನುಷ್ಯ ಮಾಡಿದ್ದೇನೆಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕವನ್ನು ಬೆಳೆಸುವ ಪ್ರಯತ್ನ ಮಾಡಿದ್ದು. ಅಂದರೆ ಏನು ಅಂದರೆ, ಹೇಗಿದ್ದರೂ ನರೇಂದ್ರ Modi ಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ ಅಷ್ಟಕ್ಕಷ್ಟೇ ಇದೆ. ಅವಕಾಶ ಸಿಕ್ಕಾಗೆಲ್ಲ ಮೋಹನ್ ಭಾಗವತ್ ಅವರು ಒಂದಿಲ್ಲ ಒಂದು ರೀತಿಯಲ್ಲಿ ಇವರಿಗೆ ಕಟಕಿ ಆಡ್ತಾ ಇದ್ದಾರೆ. ತನ್ನನ್ನು ತಾನು ದೇವರು ಅಂತ ಪರಿಭಾವಿಸಬಾರದು ಯಾವುದೇ ವ್ಯಕ್ತಿ ಅಂತ ಹೇಳ್ತಾರೆ. ನರೇಂದ್ರ Modi ಅವ್ರನ್ನ ಉದ್ದೇಶಿಸಿ ಹೇಳ್ತಾರೆ, ನಾವು 75 ವರ್ಷ ಆಗಿದೆ, ರಿಟೈರ್ ಆಗಬೇಕು ಅನ್ನೋದು. ಒಟ್ಟು ನರೇಂದ್ರ Modi ಗೆ ಒಂಚೂರು ನಾಟಬೇಕು, ಚುಚ್ಚಿದಂಗೆ ಆಗ್ಬೇಕು, ಆ ರೀತಿಯ ಮಾತಾಡ್ತಾ ಇದ್ದಾರೆ. ಜೊತೆಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ ಮತ್ತು BJPಗೂ ಅಷ್ಟಕ್ಕಷ್ಟೇ ಇದ್ದದ್ದು. ಇದೆಲ್ಲವನ್ನು ಗಮನಿಸಿ ಚಾಡಿ ಹೇಳುವ ಕೆಲಸವನ್ನು ಶುರು ಮಾಡ್ತಾರೆ. ಮೂಲತಃ ಈ ಮನುಷ್ಯ RSSನವ್ರು ಅಲ್ವಲ್ಲ. ಈತ ಇದ್ದದ್ದು ದೇವಿಲಾಲ್ರಿಂದ ಜನತಾದಳಕ್ಕೆ ಬಂದಂಥ ಮನುಷ್ಯ. ಅದಾದ ಮೇಲೆ ಕಾಂಗ್ರೆಸ್ಸಿಗೆ ವಲಸೆ ಹೋದ ಮನುಷ್ಯ. ಭಾರತೀಯ ಜನತಾ ಪಾರ್ಟಿಗೂ ಈತನಿಗೂ ಸಂಬಂಧವೇ ಇಲ್ಲ. ಈತ ಅಲ್ಲಿ ಸಂಪರ್ಕ ಬೆಳೆಸಿದ್ದು ನರೇಂದ್ರ Modi ಗೆ ಅಮಿತ್ ಶಾ ಗೊತ್ತಾಗ್ತದೆ. ಇರಲಿ ಬಿಡು, ಸಂಪರ್ಕ ಬೆಳೆಸಿದರೆ ಏನದರಲ್ಲಿ ಏನಿದೆ ಅಂತ ಸಂಪರ್ಕ ಬೆಳೆಸಿ ಚಾಡಿ ಹೇಳೋದು ಸರ್ಕಾರದ ಬಗ್ಗೆ. ನರೇಂದ್ರ Modi ಹಾಗೆ, ಅಮಿತ್ ಶಾ ಹೀಗೆ, ಇವ್ರದ್ದೇ ನಡೀತಾ ಇದೆ, ಈ ರೀತಿಯಾದಂಥ ಚಾಡಿ ಹೇಳುವ ಸ್ವಭಾವ. ಅವ್ರೇನು ಅನ್ಕೊಂಡ್ಬಿಟ್ರು, JagdeepDhankar RSS ಮನಸ್ಸು ಮಾಡಿದರೆ ನರೇಂದ್ರ Modi ಯನ್ನು ಕಿತ್ತೊಗೆದು ಬಿಡಬಹುದು ಅನ್ನುವಂಥ ಒಂದು ಭ್ರಮೆಗೆ ಹೋಗ್ಬಿಟ್ರು. ಅವ್ರಿಗೆ ವಿಷಯ ಗೊತ್ತಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ FDI ಫಂಡನ್ನು ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳಿಗೆ ತಂದ ಸಂದರ್ಭದಲ್ಲಿ, ಒಂದು ಸರ್ಕಾರಿ ಆದೇಶ ಮಾಡಿದ ಸಂದರ್ಭದಲ್ಲಿ, ಒಂದು ವಿಧೇಯಕವನ್ನು ಮಾಡಿಸಿ ಪಾಸ್ ಮಾಡಿಸಿದ ಸಂದರ್ಭದಲ್ಲಿ ಸ್ವತಃ ರಾಷ್ಟ್ರೀಯ ಸ್ವಯಂ ಸೇವಕದ ಮೂರು ಮೂರು ದಿಗ್ಗಜರು ಬಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಸುದರ್ಶನ್ನಿಂದ ಹಿಡಿದು ಎಲ್ಲರೂ, ಅಶೋಕ್ ಸಿಂಗಲು, ಸುದರ್ಶನ್ ಎಲ್ಲರೂ ಇರ್ತಾರೆ. ಅಷ್ಟು ಮಾಡಿದರೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ತಮ್ಮ ನಿಲುವಿನಿಂದ ಹಿಂಸರಿಯಲ್ಲ. ಅವರು ಕೂಡ RSSಇಂದ ಬಂದವರೇ. ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ RSSನ ಕೂಸುಗಳವೆರಡು. ಅವರೇನು ಬಗ್ಲಿಲ್ಲ ಅದಕ್ಕೆ, ತಮಗೇನು ಅನಿಸ್ತೋ ಅದನ್ನೇ ಮಾಡಿದರು ಅವರು. ಆಮೇಲೆ ಹೇಗಾದರೂ ಮಾಡಿ ಸರ್ಕಾರ ಕೆಡವಬೇಕು ಅನ್ನೋದಿತ್ತೇ ವಿನಃ ಅಡ್ಜಸ್ಟ್ ಮಾಡ್ಕೋಬೇಕು ಅಥವಾ ತನಗಾಗ್ತಾ ಇರುವಂಥ ತೊಂದರೆ ನಿವಾರಿಸ್ಕೋಬೇಕು ಅನ್ನೋದಿರಲಿಲ್ಲ. ಡಿಸ್ಟ್ರಕ್ಟಿವ್ ಮೈಂಡ್ಸೆಟ್ನಲ್ಲಿ ಅವ್ರು ಆಡ್ತಾ ಇದ್ದಂಥ ಆಟಗಳು. ಇದೆಲ್ಲಕ್ಕೂ ಒಂದು ತಾರ್ಕಿಕ ಅಂತ್ಯ ದೊರೆತದ್ದು ಕಳೆದ ಸೋಮವಾರ. ಕರೆಕ್ಟ್ ಒಂದು ವಾರ ಆಯ್ತು ಇವತ್ತಿಗೆ. ಕಳೆದ ಸೋಮವಾರ ಸಂಜೆ 5 ಗಂಟೆಗೆ ಹಿಂಗೆ ಕೈ ಮಾಡಿದರು ಅಮಿತ್ ಶಾ, ರಾಜೀನಾಮೆ ಪತ್ರ ಬರೆದಿಡಿ ಅಂತೇಳಿ. ಇಲ್ಲದೆ ಹೋದರೆ ಏನು ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ಅದನ್ನು ಇವರು ಅರಿತುಕೊಂಡ್ರು ಬೇಗ. ಫಸ್ಟ್ ಇಲ್ಲ ಅಂತ ಹೇಳಿದರು, ಮಾಡಲ್ಲ ನಾನು ರಾಜೀನಾಮೆ ಕೊಡಲ್ಲ ಅಂದರು. ಆಮೇಲೆ ಯಾವಾಗ ಇವ್ರದ್ದೆಲ್ಲ ಹುಳುಕುಗಳು ಅವ್ರಿಗೆ ಗೊತ್ತಾಗಿದೆ ಅನ್ನೋ ವಿಷಯವನ್ನು ತಲುಪಿಸಲಾಯಿತು ಅವರಿಗೆ. 2 ಗಂಟೆ ಟೈಮ್ ಕೊಡಲಾಗಿತ್ತು. ಆ 2 ಗಂಟೆ ಒಳಗಡೆ ಸಂದೇಶ ವಾಹಕ ಇದ್ದ ಒಬ್ಬ, ಆತ ಹೋಗಿ ವಿಷಯವನ್ನು ಹೇಳ್ದ. ನೋಡಿ ಸ್ವಾಮಿ, ನೀವು ಮಾಡಿದ್ದೆಲ್ಲ ಆಟ ಗೊತ್ತಾಗಿದೆ, ನೀವು ಕರೆಸಿ ಮಾತಾಡಿದ್ದು, ಚಂದ್ರಬಾಬು ನಾಯ್ಡುನ ಸಂಪರ್ಕ ಮಾಡು ಅಂತ ಹೇಳಿದ್ದು, ಸರ್ಕಾರ ಕೆಡಬೇಕಂದದ್ದು, RSS ಜೊತೆ ಓಡಾಡಿದ್ದು ಎಲ್ಲವೂ ಅವ್ರಿಗೆ ಗೊತ್ತಾಗಿದೆ. ಭಾಳ ದೊಡ್ಡ ಪರಿಣಾಮವನ್ನು ನೀವು ಎದುರಿಸ್ಬೇಕಾ. ಇವ್ರೇನು ಅಂದ್ಕೊಂಡಿದ್ರು JagdeepDhankar ಅಂದರೆ, ನನ್ನನ್ನು ಕೆಳಗಿಳಿಸ್ಬಿಟ್ರೆ ಸರ್ಕಾರಕ್ಕೆ ಅವಮಾನ ಆಗತ್ತೆ, ಹೀಗಾಗಿ ಆ ಮುಜುಗರವನ್ನು ತಪ್ಪಿಸಿಕೊಳ್ಳಿಕ್ಕೋಸ್ಕರ ನರೇಂದ್ರ Modi ನನ್ನ ಮೇಲೆ ಕ್ರಮ ಕೈಗೊಳ್ಳೋದಿಲ್ಲ ಅಂದ್ಕೊಂಡಿದ್ರು. ಆದರೆ ನರೇಂದ್ರ Modi ಅವರ ಔದಾರ್ಯ ಮತ್ತು ಸಹನೆಯನ್ನು ಮೀರಿ ಕೆಲವು ಸಂದರ್ಭಗಳಲ್ಲಿ ಬಹಳ ದಿಟ್ಟವಾದಂಥ ನಿರ್ಧಾರ ತಗೋತಾರೆ ಅನ್ನೋದು ಕಳೆದ ಸೋಮವಾರ ಸಾಬೀತಾಯಿತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.